ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಭತ್ತದ ತೆನೆ. ಇನ್ನೇನು ಕೊಯ್ಯುವ ಹಂತಕ್ಕೆ ಬಂದಂಥ, ಫಲಕ್ಕೆ ಬಂದಂಥ ಭತ್ತ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ನೋಡಿ. ತೆನೆ ಹದವಾಗಿರುವಂತಹ ತೆನೆ. ಹೀಗೆ ಭತ್ತವನ್ನು ಬೆಳೆದು ಅದನ್ನು ಕೊಯ್ದು ಅಕ್ಕಿಯನ್ನಾಗಿ ಮಾಡಿ ಆ ಭತ್ತದಿಂದ ಅವಲಕ್ಕಿಯನ್ನು ಸಹ ಮಾಡ್ತಾರೆ, ಅಕ್ಕಿಯನ್ನು ಮಾಡ್ತಾರೆ. ಅಕ್ಕಿಯಿಂದ ನಾವು ಅನ್ನವನ್ನು ಮಾಡಿ ಬೇರೆ ಬೇರೆ ಪದಾರ್ಥಗಳನ್ನು, ಆಹಾರವನ್ನು ತಯಾರು ಮಾಡಿಕೊಂಡು ನಾವು ಊಟ ಮಾಡ್ತೇವೆ. ಅನ್ನ ಬ್ರಹ್ಮ ಅಂಥೇಳಿ ಕರೀತಾರೆ ಅಕ್ಕಿಯನ್ನು, ಅನ್ನವನ್ನು. ಹಾಗಾಗಿ ಬ್ರಹ್ಮ ಸ್ವರೂಪ ಈ ಅಕ್ಕಿ ಅನ್ನ. ಅದನ್ನು ನಾವು ತುಳಿಯುವಂಥದ್ದು ಮಾಡಬಾರ್ದು. ಅದಕ್ಕೊಂದು ಪೂಜನೀಯ ಸ್ಥಾನ ಇದೆ. ಅಕ್ಕಿಯಿಂದ ಅನ್ನ ಮಾಡಿದಾಗ ಅನ್ನಕ್ಕೆ ಬ್ರಹ್ಮಸ್ವರೂಪ ಅಂತಲೂ ಹೇಳ್ತಾರೆ ಅದನ್ನು. ಯಾವ ನಮಸ್ಕಾರ.